ಚನ್ನರಾಯಪಟ್ಟಣ ಜನನಿ ಸೇವಾ ಫೌಂಡೇಶನ್ ವತಿಯಿಂದ ಪಟ್ಟಣದ ಹೌಸಿಂಗ್ ಬೋರ್ಡ್ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಐಡಿ ಕಾರ್ಡ್ ಹಾಗೂ ಪೆನ್ನು ಮತ್ತು ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರವಿ, ಜನನಿ ಸೇವಾ ಫೌಂಡೇಶನ್ನ ಅಧ್ಯಕ್ಷರಾದ ಕುರುವಂಕ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ಉಪಾಧ್ಯಕ್ಷರಾದ ರುದ್ರೇಶ್ ಬಾಲಚಂದ್ರ, ಖಜಾಂಚಿ ವಿನೋದ್, ಸಹ ಕಾರ್ಯದರ್ಶಿಗಳಾದ ರಮೇಶ್, ಬಿವಿ ಅಶ್ವಿನಿ, ಕಿಶೋರ್, ಸಿಎನ್ ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಹಾಸ್ಮಾ, ಸರ್ಕಾರಿ ಶಾಲೆಯ ಶಿಕ್ಷಕರುಗಳಾದ ದೇವರಾವ್, ಸುನಂದಮ್ಮ, ದಮಯಂತಿ ಸೇರಿದಂತೆ ಇತರರು ಹಾಜರಿದ್ದರು.
ದೇಶದ ಆಸ್ತಿ ಆಗ್ತೀರಿ. ಯಾರು ಓದ್ದವರೆಲ್ಲ ನೀವು ಇವತ್ತು ಮುಂದೆ ಯಾವ್ಯಾವ ಒಂದು ಒಳ್ಳೆಯ ಉದ್ಯೋಗ ಕೆಲಸಕ್ಕೆ, ಯಾವುದೇ ರೀತಿ ಕೆಲಸಕ್ಕಾದ್ರೂ ಹೋಗ್ಬೋದು ನೀವು. ಮುಂದೆ ಎಷ್ಟೋ ಜನ ಪೊಲೀಸ್ ಆಗ್ಬೋದು, ಮಾಸ್ಟರ್ ಆಗ್ಬೋದು, ಬೇರೆ ಯಾವುದೋ ಒಂದು IAS, IPS, KS, ಈ ಥರ ಎಲ್ಲ ಯಾವುದೇ ಒಂದು ರಂಗದಲ್ಲೂ ನೀವು ಒಂದು ಒಳ್ಳೆಯ ಸಾಧನೆ ಮಾಡ್ಬೋದು. ಎಲ್ಲ ರೀತಿಯಲ್ಲೂ ಒಂದು ಅವಕಾಶ ಸಿಗ್ತವೆ. ಹಾಗಾಗಿ ತಾವು ಎಲ್ಲ ಚೆನ್ನಾಗಿ ಓದಬೇಕು. ಶಾಲೆಗೆ ನೀವು ಯಾರು ತಪ್ಪಿಸ್ಕೋಬಾರ್ದು. ಪ್ರತಿದಿನ ಶಾಲೆಗೆ ಬರಬೇಕು. ಪ್ರತಿದಿನ ನೀವು ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು, ಒಳ್ಳೆ ಬಟ್ಟೆ ಹಾಕೊಂಡು, ಶೂ ಸಾಕ್ಸು ಹಾಕೊಂಡು, ತಿಂಡಿ ಮಾಡ್ಕೊಂಡು, ಏನಿದೆ ನಿಮ್ಮ ಟೀಚರ್ಸು ಹೋಮ್ವರ್ಕ್ ಕೊಟ್ಟಿದ್ದಾರ, ಬುಕ್ಸ್ಗಳು, ಟೆಕ್ಸ್ಟ್ ಬುಕ್ಕು, ನೋಟ್ಬುಕ್ ಎಲ್ಲ ತಗೊಂಡು ಬರಬೇಕು. ಅಚ್ಚುಕಟ್ಟಾಗೆ ಶಾಲೆಗೆ ಬಂದು ಏನಿದೆ ವಿದ್ಯಾಭ್ಯಾಸ ಮಾಡಬೇಕು. ಮನೆಗೆ ಹೋದವರು ಅಷ್ಟೇ, ಜಾಸ್ತಿ ಮೊಬೈಲ್ ನೋಡೋದು, ಟಿವಿ ನೋಡೋದು ಅವೆಲ್ಲ ಬಿಟ್ಬಿಡ್ಬೇಕು. ಜಾಸ್ತಿ ಎಲ್ಲರ ಮೇಲೂ ಮೊಬೈಲ್ ಇದೆಯಲ್ವಾ? ಮೊಬೈಲ್ ಜಾಸ್ತಿ ನೋಡೋಕೆ ಹೋಗಬೇಡಿ. ಆದಷ್ಟು ಪುಸ್ತಕಗಳನ್ನ ನೀವು ಓದಿ, ಬರೆಯೋದು, ಹೋಮ್ವರ್ಕ್ ಮಾಡೋವಂಥದ್ದು, ಓದೋವಂಥದ್ದು ಅಭ್ಯಾಸ ಮಾಡ್ಕೊಳ್ಳಿ. ಜಾಸ್ತಿ ಮೊಬೈಲ್ ನೋಡೋದ್ರಿಂದ ಕಣ್ಣಿನ ದೃಷ್ಟಿ ಹಾಳಾಗುತ್ತೆ, ನಿಮ್ಮ ಮೆಮೊರಿ ಲಾಸ್ ಆಗುತ್ತೆ. ಹಾಗಾಗಿ ಜಾಸ್ತಿ ಯಾರು ಮೊಬೈಲ್ ನೋಡೋಕೆ ಹೋಗಬೇಡಿ. ಒಳ್ಳೆ ಒಳ್ಳೆ ಆರೋಗ್ಯವಾದಂಥ ಒಂದು ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಆಟ ಆಡಿ ಟೈಮ್ನಲ್ಲಿ ಆಟ ಆಡಿ. ಹಾಗಾಗಿ ನೀವು ಈ ಒಂದು ವಯಸ್ಸಲ್ಲಿ ನೀವೇನು ಹೆಂಗಿರಬೇಕು, ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಅದನ್ನು ಮಾಡ್ಕೊಂಡು ನಿಮ್ಮ ತಂದೆ ತಾಯಿ, ನಿಮ್ಮ ಪೋಷಕರು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರಿ.
ಇಲ್ಲಿ ದುಡಿಯೋಕ್ಕಾಗಲೇ ಹೊರಗೆ ಫಾರಿನ್ಗೆ ಹೋಗೋದು, ಇನ್ನೆಲ್ಲಿ ಹೋಗೋದು, ತಂದೆ ತಾಯಿನ ಬಿಟ್ಟು ಅವರಿಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಯಾರೋ ಒಬ್ರು ಆಳುಕಾಳು ಇರ್ತಾರೆ, ಅವರು ಸರಿಯಾಗಿ ಅವ್ರ ಯೋಗಕ್ಷೇಮ ನೋಡಲ್ಲ, ಕಂಪ್ಲೇಂಟ್ಗಳು ಜಾಸ್ತಿ ಆಯ್ತವೆ. ಆಗೇನು ಮಾಡ್ತಾರೆ, ವಿಧಿ ಇಲ್ಲದೆ ತಗೊಂಡು ವೃದ್ಧಾಶ್ರಮಕ್ಕೆ ಬಿಟ್ಕೋತಾರೆ. ದಿನೇ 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 ವೃದ್ಧಾಶ್ರಮಗಳು ಹೆಚ್ಚಾಗ್ತವೆ. ಕಾರಣ ಖಾಸಗಿ ಸ್ಕೂಲಲ್ಲಿ ಹೈಯರ್ ಎಜುಕೇಷನ್ ಮಾಡಿ, ನಾನು ಹೈಯರ್ ಎಜುಕೇಷನ್ ಮಾಡಿ ಹೋದ್ರೆ ಅವ್ರನ್ನ ದೂಷಿಸ್ತಾ ಇಲ್ಲ, ಅವ್ರು ನೋಡ್ಕೊಂತಾರೆ ಟೈಮ್ ಇಲ್ಲ ಅವ್ರಿಗೆ. ಹಂಗಾಗಿ ಇದು ಮಾಡ್ತಾರೆ, ಹಂಗಾಗಿ ವೃದ್ಧಾಶ್ರಮಗಳು ಹೆಚ್ಚಾಗ್ತವೆ. ತಂದೆ ತಾಯಿಗಳು ವಯಸ್ಸಾದ ತಂದೆ ತಾಯಿಗಳು ತಂದು ವೃದ್ಧಾಶ್ರಮಕ್ಕೆ ಬಿಡ್ತಾ ಇದ್ದಾರೆ. ಕಳೆದ ಬಾರಿ ನಾವು ವೃದ್ಧಾಶ್ರಮಕ್ಕೆ ಹೋಯ್ದು ಅಲ್ಲೂ ಕಾರ್ಯಕ್ರಮ ಮಾಡಿದ್ವು. ಅವ್ರ ಗೋಳುಗಳನ್ನ ಕೇಳಬಾರ್ದು. ನನಗೆ ಕೋಟ್ಯಾಂತರ ರೂಪಾಯಿ ಆಸೆ ಇದೆ, ನನ್ನನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ. ನನಗೆ ಕೋಟ್ಯಾಂತರ ರೂಪಾಯಿ ತಿನ್ನಕ್ಕೆ ಇದ್ದಿದ್ರಿಂದ ಕೂಡ ತಿನ್ನಕ್ಕಾಗ್ತಾ ಇಲ್ಲ ನನಗೆ. ಯಾಕೆ ಅಂದ್ರೆ ನನ್ನ ಮಗ ನನ್ನ ಹತ್ರ ಇಲ್ಲ ಅಂತ ಯೋಚನೆ ಮಾಡಿ BP sugar ಬಂದು ನಾನು ಯಾವುದೋ ಒಂದು ಕಾಯಿಲೆಯಿಂದ ನರಳ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಈ ಥರ ಎಲ್ಲ ಆಗಿ ತಂದು ವೃದ್ಧಾಶ್ರಮ ತಂದು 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 ಬಿಟ್ಟು ಅವ್ರ ಗೋಳು ಎಷ್ಟೇ ಸಂಪತ್ತಿದ್ರು ಕೂಡ ಅದು ನಶ್ವರ ಅಂತ ಹೇಳಿ ಅವ್ರಿಗೆ ಆಗಲೇ ಗೊತ್ತಾಗ್ಬಿಟ್ಟಿದೆ. ನಾವು ಸಂಪಾದನೆ ಮಾಡೋದು ಮುಖ್ಯ ಅಲ್ಲ, ಮಕ್ಕಳನ್ನ ಯಾವ ರೂಟಲ್ಲಿ ಬೆಳೆಸ್ಬೇಕು ಅನ್ನೋದು ಅವ್ರಿಗೆ ಇವಾಗ ಮನವರಿಕೆ ಆಗ್ತಾ ಇದೆ. ಈಗ ಅವ್ರಿಗೆ ಮನವರಿಕೆ ಆದ್ರೆ ಪ್ರಯೋಜನ ಏನು? ಕಾಲ ಮಿಂಚೋಗಿದೆ, ತಂದೆ ತಾಯಿಗಳು ನೋಡ್ಕೊತಾ ಇಲ್ಲ. ಮುಂದಿನ ಪೀಳಿಗೆನೂ ಕೂಡ ಈ ಥರ ಆಗಬಾರ್ದು, ವೃದ್ಧಾಶ್ರಮ ತಂದು ಸೇರಿಸ್ಬಾರ್ದು ಅಂತ ಹೇಳಿ ಈ ಏನಾದರೂ ಅವ್ರು ಯೋಚನೆ ಮಾಡಿ ಮಕ್ಕಳನ್ನ ಒಳ್ಳೆ ಸಂಸ್ಕಾರದಿಂದ ಬೆಳೆಸಿದ್ರೆ ಖಂಡಿತ ಈ ಥರ ವೃದ್ಧಾಶ್ರಮಗಳು ಕಡಿಮೆ ಆಗ್ತಾ ಬರ್ತವೆ. ಭಿಕ್ಷುಕರುಗಳು ಇವತ್ತ ಕಡಿಮೆ ಆಗ್ತಾ ಅಂತ ನಾವು ಅನ್ಕೋತೀವಿ. ನಾವೇ ಕೆಲವ್ರನ್ನ ಇವ್ರನ್ನ ಅವ್ರನ್ನ ತಂದು ಇಂಥ ಸಂಘಗಳು ಸಂಸ್ಥೆಗಳು ತಂದು ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ರೆ ಆ ಈ ಭಿಕ್ಷುಕರು ಯಾರು ಜಾಸ್ತಿ ಹಾಕೋ ಹೋಗಲ್ಲ, ಕಡಿಮೆ ಆಗ್ತಾರಂತ ನನ್ನ ಭಾವನೆ. ಸರ್ಕಾರ ಹಲವಾರು ಯೋಜನೆಗಳು ತಂದಿದೆ. ಎಲ್ಲಿ ಏನು ಬಾಲ ಕಾರ್ಮಿಕರು ಎಲ್ಲೆಲ್ಲಿ ಅವರೇ ತಗೊಂಡೋಗಿ ಒಂದು ಶಿಕ್ಷಣಕ್ಕೆ ಹಾಕಿ, ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿ ಅಂತ ಹಲವಾರು ಇದನ್ನ ಕಾರ್ಯಕ್ರಮಗಳು ತಂದಿದೆ. ಆದ್ರೂ ಎಲ್ಲೋ ಒಂದು ಕಡೆ ಮಕ್ಕಳುಗಳನ್ನ ತಗೊಂಡೋಗಿ ಕೆಲಸಗಳಿಗೆ ಹಾಕೋದಾಗಲಿ, ಆ ಮಕ್ಕಳಿಂದ ಗೇಯ್ಸ್ಕೊಂಡು ತಿನ್ನೋದಾಗಲಿ, ಈ ಥರದೆಲ್ಲ ಕಾರ್ಯಕ್ರಮ ಕೆಲವು ಆಗ್ತಾ ಇದೆ. ಈಗ DO officer ಕೆಲವು ಎಲ್ಲ ಕಡೆಯಲ್ಲೂ ಎತ್ತೆಚ್ಕೊಂಡಿದ್ದಾರೆ ಸ್ವಲ್ಪ.